Hello guys, welcome back to our YouTube channel. ಇವತ್ತು ಝೂಝುಗೆ Pedigree snacks ಎಲ್ಲ ಖಾಲಿ ಆಗಿದೆ, ಅದು ತರೋಣ ಅಂತ ಹೋಗ್ತಾ ಇದ್ದೀನಿ. ಏನೇನು ತಗೊಳ್ತೀನಿ ಅಂತ ತೋರಿಸ್ತೀನಿ ಬನ್ನಿ ಗೈಸ್. ಓಕೆ, ನಾವೀಗ ಅದು ನಾನು ರೆಗ್ಯುಲರ್ ಆಗಿ ಕೊಡೋದಿಲ್ಲ ತಿನ್ನೋದಕ್ಕೆ, ಜಸ್ಟ್ ಟೆಂಪ್ರವರಿಗೆ ಎಲ್ಲಾದ್ರೂ ಎಮರ್ಜೆನ್ಸಿಗೆ ಅಂತ ಹೊರಟಾಗ ತಗೊಳ್ಳೋದು.
ಸೊ ತಲುಪಿದ ಮೇಲೆ ನೋಡಿದೆ ಯಾವ್ಯಾವುದು ಹೊಸ ಹೊಸ ಬ್ರ್ಯಾಂಡ್ ಏನಾದ್ರು ಬಂದಿದೆಯಾ ಬೇರೆ ರೇಟಿಗೆ ಏನಾದರೂ ಅಂತ. ಅವನಿಗೆ ನಾನು ಯಾವುದು ತೊಗೊಳ್ಳಲ್ಲ, ರೆಗ್ಯುಲರಾಗಿ ಅವನಿಗೆ ಯಾವ್ದು ತೊಗೊಳ್ತೀನೋ ಅದನ್ನೇ ಕೊಡೋದು. ತೀರಾ ಕಾಸ್ಟ್ಲಿ ಅಲ್ಲ, ಸ್ವಲ್ಪ ನಾರ್ಮಲ್ ಪ್ರೈಸ್ ಇರೋದು. ಅಲ್ಲಿ ತುಂಬಾ ಬೇರೆ ಬೇರೆ ಬ್ರ್ಯಾಂಡ್ಸ್ ಇರ್ಬೋದು, ನೋಡ್ತಿದ್ದೀರಾ. ರಾಯಲ್ ಕ್ಯಾನಿನ್ ಅಂತೆ, N&D ಅಂತೆಲ್ಲ ಬರುತ್ತೆ ಅಲ್ಲ, ಅದೆಲ್ಲ ತುಂಬ ಕಾಸ್ಟ್ಲಿ, 8,000 10,000. ರಾಯಲ್ ಕ್ಯಾನಿನ್ 3,000 4,000, ಬರೀ 2-3 ಕೆಜಿಗೆಲ್ಲ ಕಾಸ್ಟ್ಲಿ ಇರುತ್ತೆ. ಝೂಝಿಗೆ ಅವೆಲ್ಲ ನಾನು ಒಂದೊಂದು ಸಲ ತಂದಿದ್ದೀನಿ ಕೂಡ, ಅವನು ಇಷ್ಟಪಟ್ಟಿಲ್ಲ, ತಿಂದಿಲ್ಲ, ತುಂಬಾ ವೇಸ್ಟ್ ಮಾಡಿದ್ದಾನೆ. ಸೊ ಸುಮ್ಮನೆ ಒಂದು ಸಲ ಇದನ್ನು ತೊಗೊಂಡೋದಾಗ ಅವನು ತುಂಬ ಇಷ್ಟಪಟ್ಟು ತಿಂದಿದ್ದ. ಹಾಗಾಗಿ ರೆಗ್ಯುಲರಾಗಿ ನಾನು ಹಿಮಾಲಯದೇ ತೊಗೊಂಡು ಹೋಗ್ತೀನಿ. ಹಾಗೆ ಇನ್ನೊಂದು ತೊಗೊಂಡೆ, ಅದು ಹೆಸರು ಮರ್ತೋಯ್ತು ನಾನು, ಸೂಪರ್ ಕಾಟ್ ಅಂತ ಯಾವುದೋ ಇದೆ. ಸುಮ್ಮನೆ ಅದು ಒಂದು ತೊಗೊಂಡೆ, ಅದನ್ನು ತಿಂತಾನೆ ಅವನು. 2 ಪ್ಯಾಕೆಟ್ ಆದ ನಂತರ ಆಮೇಲೆ ಟ್ರೀಟ್ಸ್ ನೋಡೋಣ ಅಂತ ಟ್ರೀಟ್ಸ್ ನೋಡ್ತಿದ್ದೆ. ಅವನು ಅವೆಲ್ಲ ಟ್ರೀಟ್ಸು ಖಾಲಿಯಾಗಿದೆ. ಒಂದೊಂದು ತುಂಬಾ ಆ್ಯಕ್ಚುಲಿ ಟ್ರೀಟ್ಸ್ ತುಂಬ ಅಂದರೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಜಸ್ಟ್ 2-3 ಪ್ಯಾಕೆಟ್ಗೆ 1,000 ರೂಪಾಯಿ ಮೇಲಾಗುತ್ತೆ, ಅಷ್ಟು ಕಾಸ್ಟ್ಲಿ ಇರುತ್ತೆ. ಸೊ ನೋಡಿದೆ ಯಾವುದೋ ಅವನಿಗೆ ಇಷ್ಟ ಆಗಲಿ ನನಗೆ. ಆಮೇಲೆ ನೋಡ್ತಾ ನೋಡ್ತಾ ಮೂಳೆಗಳು ಕಾಣಿಸ್ತು, ಅದಕ್ಕೆ ಏನಂತಾರೆ ನನಗೆ ಗೊತ್ತಿಲ್ಲ, I think ಬೋನ್ ಅಂತಾರೆ. ಸೊ ಹಲ್ಲಿಗೆ ಒಳ್ಳೆಯದು ಅಂತಾರೆ, ಅಂದರೆ ಟೈಮ್ ಪಾಸು ಕೂಡ ಆಗುತ್ತೆ. ಹಾಗಾಗಿ ಅದೊಂದು ಶೀಟು ಬೋನ್ ತೊಗೊಂಡೆ. ಆ್ಯಂಡ್ ಅದ್ರ ಜೊತೆಗೆ ಸ್ಮೂತಾಗಿರೋದು ಚಿವಿ ಆಗಿರುವಂಥದ್ದು ಒಂದು ಸ್ನ್ಯಾಕ್ಸ್ ತೊಗೊಂಡೆ ಅಷ್ಟೇ. ಅದಾದಮೇಲೆ ಗ್ರೇವೀಸ್ ನೋಡ್ತಾ ಇದ್ದೆ ಝೂಝಿಗೆ, ಅಂದರೆ ಎಮರ್ಜೆನ್ಸಿಗೆ ಚಿಕನ್ ಏನೂ ಇಲ್ಲ, Pedigree ಇಲ್ಲ ಅಂದಾಗ ಅವನಿಗೆ ರೈಸಲ್ಲಿ ಮಿಕ್ಸ್ ಮಾಡ್ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ ಡಾಗ್ಸಿಗೆ. ರೈಸಲ್ಲಿ ಮಿಕ್ಸ್ ಮಾಡಿಕೊಟ್ರೆ ಅವರು ತುಂಬ ಚೆನ್ನಾಗಿ ತಿಂತಾರೆ ಮತ್ತು ಅದು ಟೇಸ್ಟ್ ಇರುತ್ತೆ. ಹಾಗಾಗಿ ಅದೊಂದು 4-5 ಪ್ಯಾಕೆಟ್ ತೊಗೊಂಡೆ. ಒಂದು ಪ್ಯಾಕೆಟ್ ಬಂದು 40 ರುಪೀಸ್ ಇದೆ. ಅಲ್ಲಿ ಬೇರೆ ಬೇರೆ ಬ್ರಾಂಡ್ಸ್ ಇದೆ, 80 ರುಪೀಸ್ 100 ರುಪೀಸ್, ಅದೆಲ್ಲ ಯೂಸ್ ಇಲ್ಲ ಅಷ್ಟೆಲ್ಲ. ಆ್ಯಂಡ್ ಓವರ್ ಆಲ್ ಬಿಲ್ total ಬಂದು 2,280 ರೂಪಾಯಿ ಆಯಿತು, 2280. ಆ್ಯಕ್ಚುಲಿ ಇದು ಕಡಿಮೆ ಹೇಳಬೇಕು ಅಂದರೆ, ಶಾಂಪ್ ಅಂತೆ, ಕಂಡೀಷ್ನರು, ಒಂದು ಕಿವಿ ಕ್ಲೀನ್ ಮಾಡೋದು, ಅದೇನೇನೋ ಇನ್ನೂ ಬರುತ್ತೆ ತುಂಬಾ ಐಟಮ್ಸ್. ಅದೆಲ್ಲ ತೊಗೊಂಡ್ರೆ ಓವರಾಲ್ 5,000 ಮೇಲಾಗುತ್ತೆ ಒಂದು ಬಿಲ್ಲು. ಬಟ್ ಅದೆಲ್ಲ ಇದೆ, ಆ ಕಾರಣಕ್ಕೆ ಜಸ್ಟ್ ನಾನು Pedigree snacks ತೊಗೊಂಡೆ. ಆ್ಯಂಡ್ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಅವನು ಸ್ಮೆಲ್ ನೋಡ್ತಾನೆ, ಓ ಏನೋ ತಂದಿದ್ದಾರೆ ನನಗೆ ಅಂತ ಫುಲ್ಲು ಖುಷಿ ಆಗಿಬಿಡ್ತಾನೆ. ನಾನು ಬರೋ ಅಷ್ಟರಲ್ಲಿ ಅಮ್ಮ ಮನೆಗೆ ಬಂದಿದ್ದರು, ಅವರು ಎಲ್ಲ ಔಟ್ಸೈಡ್ ಹೋಗಿದ್ದರು, ಅವರು ಕೂಡ ಬಂದು ಕೂತಿದ್ರು ಆಲ್ರೆಡಿ. ಆ್ಯಂಡ್ ಇವನು ಫುಲ್ ಎಕ್ಸೈಟ್ಮೆಂಟ್ ಆಗಿದ್ದಾನೆ, ಏನೇನು ತಂದಿದ್ದಾಳಪ್ಪ ಅಂತ. ನಾನು ತೋರಿಸ್ತೀನಿ ಏನೇನು ತಂದೆ ಅಂತ. ಅದೇ ಹೇಳಿದ್ನಲ್ಲ, 4ರಿಂದ 5 ಗ್ರೇವಿ ಪ್ಯಾಕೆಟ್ ತೊಗೊಂಡಿದ್ದೆ ಅದು ಅವನಿಗೆ. Liver, I think chicken liver mix ಇರುತ್ತೆ ಅದು. ಅದು ಅನ್ನದಲ್ಲಿ ರೈಸ್ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಅದಾದಮೇಲೆ ಇದು ಮೂಳೆ ಥರದ್ದು ತೊಗೊಂಡಿದ್ದೆ, ಬೋನ್ ಅಂತಾರೆ ಅದನ್ನು. ಆ್ಯಂಡ್ ಅದಾದಮೇಲೆ ಅವನಿಗೆ ಏನಾದ್ರು ಹೇಳಿಕೊಡೋಕ್ಕೆ, ಟ್ರೈನಿಂಗ್ ಥರ ಕೊಡೋದಕ್ಕೆ, ಅದು ನೋಡಿದ್ರೆ ಅವ್ನು ಈಸಿಯಾಗಿ ಕಲಿತಾನೆ. ಹಾಗಾಗಿ ಅದೊಂದು ಚ್ಯೂ ಥರ ಒಂದು ಪ್ಯಾಕೆಟ್ ತೊಗೊಂಡಿದ್ದೆ. ಅದನ್ನು ನೋಡಿದ ತಕ್ಷಣ ಫುಲ್ ಎಕ್ಸೈಟ್ಮೆಂಟ್ ಆಗ್ತಾನೆ ಆ್ಯಂಡ್ ಹೇಳಿದ್ದು ಮಾಡ್ತಾನೆ ಕೂಡ. ನಾನೀಗ ಶೇಕ್ ಹ್ಯಾಂಡ್ ಕೊಡು, ಐಫೈ ಕೊಡು, ಸಿಟ್ ಅಂತೆಲ್ಲ ಹೇಳ್ತಾ ಇದ್ದೆ, ಅವನು ಮಾಡ್ತಾನೆ ಕೂಡ, ನೋಡ್ತಿರ್ಬೋದು.
ನಾನು ಸಜೆಸ್ಟ್ ಮಾಡೋದೇನಪ್ಪ ಅಂದರೆ, ಹೆಚ್ಚಾಗಿ ನಿಮ್ಮ ಡಾಗ್ಸ್ಗೆ ಮನೆ ಫುಡ್ ಕೊಡಿ. ಮನೆ ಫುಡ್ ತುಂಬ ಒಳ್ಳೆಯದು. ಕರ್ಡ್ ರೈಸ್ ಇರ್ಬೋದು, ಇಲ್ಲ ಚಿಕನಲ್ಲಿ ಮಿಕ್ಸ್ ಮಾಡಿಕೊಡೋದಿರ್ಬೋದು, ಸಪ್ಪೆ ಊಟ, ಅದು ತುಂಬ ಒಳ್ಳೆಯದು. ಅದಾದಮೇಲೆ ಅಮ್ಮ ನನಗೆ ತಲೆನೋವ್ತಿದೆ, ಟೀ ಮಾಡು ಅಂದರು. ಸೊ ನಾನು ಟೀ ಮಾಡಿ ಕೊಟ್ಟೆ, ಕುಡಿದ್ರು. ಅಷ್ಟೊತ್ತಿಗೆ ಆಲ್ರೆಡಿ ಸಂಜೆ ಆಗಿತ್ತು. ಹಾಗೆ ಒಂದು ಕ್ಲಿಪ್ ಆ್ಯಡ್ ಮಾಡ್ತೀನಿ. ಯಾಕೋ ಗೊತ್ತಿಲ್ಲ, ತುಂಬ ಡಲ್ಲಾಗಿ ಕೂತಿದ್ದ. ಏನಾಯಿತು, ಏನಪ್ಪ ಚೋನೋ, ಏನಾಯಿತು ಚೋನೋ ಅಂತೆಲ್ಲ ತುಂಬ ಕೇಳ್ತಿದ್ದೆ. ಅವನು ಏನೋ ರಿಯಾಕ್ಟ್ ಮಾಡ್ತಿರ್ಲಿಲ್ಲ, ಏನೋ ತಲೆ ಮೇಲೆ ಆಕಾಶ ಬಿದ್ದಂಗೆ ಕೂತಿದ್ದ, ಫನ್ನಿಯಾಗಿತ್ತು.
ಏನಾಯ್ತು?
ಸೊ ಅದೊಂದು ಕ್ಲಿಪ್ ನಾನು ತೊಗೊಂಡಿದ್ದೆ, ಆ್ಯಡ್ ಮಾಡ್ತಾಯಿದ್ದೀನಿ, I think ನೋಡ್ತಿರ್ಬೋದು.
ಏನಾಯ್ತು ನನ್ನ ಚೋನು, ಯಾಕೆ ಹಿಂಗೆ ಕೂತಿದ್ದಾನೆ?
ಅದಾದಮೇಲೆ ನೈಟ್ ಅಮ್ಮ ಬಿಗ್ ಬಾಸ್ ನೋಡ್ತಾಯಿದ್ರು. ಹೋಗ್ಬಿಟ್ಟು ಅವ್ರ ಹತ್ರ ಏನೋ ಪೂಸಿ ಹೊಡಿತಾ ಇದ್ದ. ಅದು ಏನು ಹೇಳ್ತಾನೋ ಅವನಿಗೆ ಅರ್ಥ ಆಗಬೇಕು. ಅಮ್ಮ ಕೇಳ್ತಾಯಿದ್ರು, ಏನಾಯ್ತಪ್ಪ, ಏನು ಬೇಕಪ್ಪ ಅಂತ. ಸೊ ಇದಾಗಿತ್ತು ಗೈಸ್ ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ, ತಿದ್ಕೋತೀನಿ. Okay, bye guys.